ಬ್ಲೂ ಕೊಟ್ಟಿದ್ದು ನೋಡಿ ಸಿಸ್. ಇದು ನಿಮ್ದೇನು I D ಇದು? Thank you. ಹಾಗೆ ನನಗೂ ಸಬ್ಸ್ಕ್ರೈಬ್ ಆಗಿ, ನಾನು ಸಬ್ಸ್ಕ್ರೈಬ್ ಆಗ್ತೀನಿ. ಹಾಗೆ ವೀಡಿಯೋಸ್ ನೋಡಿ, ನಾನು ನಿಮ್ಮ ವೀಡಿಯೋಸ್ ನೋಡ್ತೀನಿ. ಹಾಗೆ ಸಜೆಷನ್ ಕೊಡಿ ಯಾವ ಥರ ವೀಡಿಯೋ ಹಾಕ್ಬೇಕಂತ. ನಾನು ನ್ಯೂ ಯೂಟ್ಯೂಬರ್. ಮತ್ತು ಏನು ಊಟ ಸಿಸ್? ನಿಮ್ಮ ನೇಮ್ ಏನು ಹೇಳಿ? ನೇಮ್ ಮರೆತ್ಬಿಟ್ಟೆ ನಾನು. ನೇಮ್ ಏನು? ಅಲ್ಲ, ಕೇರಳ ಅಂತ ಗೊತ್ತಿತ್ತು. ನಿಮ್ಮ ನೇಮ್ ಏನೋ ಮರ್ತೆ ನಾನು. ರೇಖ ರೇಖಾ ಅಲ್ಲ ಏನೋ ಹೇಳಿದ್ರಿ. ಮತ್ತು ಏನು ಊಟ ಸಿಸ್ ನೈಟು? ಕೇರಳ ಏನು ಫಿಶ್ಶಾ ಏನು ವೆಜ್ಜಾ? ಮೆಲ್ಲುಸಿರೆ ಸವಿಗಾನ ಎದೆ ಜಲ್ಲುವೆ ಹೂವಿನ ಬಾಣ ಪ್ರಿಯೆ, ಮೆಲ್ಲುಸಿರೆ ಸವಿಗಾನ ಎದೆ ಜಲ್ಲನೆ ಹೂವಿನ ಬಾಣ. ಓ, ನಂಗೆ ಹಾಡೋಕೆ ಅಷ್ಟು ಬರಲ್ಲ ಸಿಸ್, ಹಾಡೋಕೆ ಬರಲ್ಲ.
ಗಾಡಿ ಒಳಗತ್ತಂದ್ರ ಬರೋಬ್ರು ಗಾಡಿ ಒಂದು ಒಟ್ಟು ಕಾಲ್ ಹಿಡ್ಕೊಂಡಾಗ.
Thank you, thank you sis. ಅದು ಇವಾಗ ಸ್ವಲ್ಪ ಫ್ರೀ ಇದ್ದೆ ನಂದು. ಟೈಮಿಂಗ್ ಫಿಕ್ಸ್ ಇಲ್ಲ ಅಲ್ಲ, ಫ್ರೀ ಇದೆ. ಬೆಳಗ್ಗೆ ಒನ್ ಅವರ್ ಮಾಡಿದೆ, one and one and half hour. ಇವಾಗ ಮತ್ತೆ ಫ್ರೀ ಆದೆ, ಆನ್ ಮಾಡಿದೆ. Thank you support ಮಾಡಿದ್ದಕ್ಕೆ. ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ. ಹಾಂ, ಆಯಿತು ಸಿಸ್, ಇವಾಗ ಕುಡ್ದು. ನಿಮ್ದಾಯ್ತಾ ಕಾಫಿ?
ಅವ ಮಂಜ ರಿವರ್ಸ್ ಹೊಡಿದ್ ನೋಡಿ ಹಿಂಗೆ ಕಾಲ್ ಕೊಟ್ಟು
ನಿಮ್ದಾಯ್ತಾ ಕಾಫಿ?
ಸಾಕಂಡ್ ಹಾಕ್ಲಿ ಹಿಂಗ್ಲೆ ನೋಡ್ಲಿ ಈಗ ಅದು ಕಾಲ್ ಹಾಕಿ.
ಮತ್ತೆ ಏನು ವಿಶೇಷ ಸಿಸ್?
ಆಯ್ತು, ಅವಾಗ ನಮ್ಮದು ಆಯ್ತು, ಆವಾಗಲೇ ಕುಡಿದೆ. ಹಂಗೆ ಜಸ್ಟ್ ಒಂದು ಒನ್ ಅವರ್ ಲೈವ್ ಮಾಡೋಣ ಅಂತ ಲೈವ್ ಆನ್ ಮಾಡಿದೆ. ಅಲ್ಲಿ ಮಳೆ ಇದೆಯಾ ಸಿಸ್ ಕೇರಳದಲ್ಲಿ? ಮಳೆಯಲ್ಲಿ ಬೆಳಿಗ್ಗೆ ಆಯಿತು, ಇವಾಗಿಲ್ಲ. ಬೆಳಿಗ್ಗೆ ಅಂದರೆ ಅದೇ ಬೆಳಿಗ್ಗೆ ಸ್ವಲ್ಪ ಆಯಿತು, ಇವಾಗಿಲ್ಲ. ಅಲ್ಲಿದೆಯಾ ಮಳೆ? ಅಲ್ಲಿ ಮಳೆ ಇದೆಯಾ ಸಿಸ್? ತುಂಬ ಇದೆಯಾ? Okay okay. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇದೆ ಇದೆ ಅದಕ್ಕೆ ಮೆಸೇಜ್ ಸ್ವಲ್ಪ ಲೇಟಾಗಿ ಬರ್ತಿದೆ ಅದಕ್ಕೆ. Thank you.